ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಫೈನಲಿ ಇಲ್ಲಿ ಚಾರುಗೆ ಎಲ್ಲ ವಿಷಯ ಗೊತ್ತಾಗೋಯ್ತಲ್ಲಪ್ಪ. ಅಬ್ಬಬ್ಬ, ಏನಿದು, ಇಷ್ಟು ದಿನ ಬಚ್ಚಿಟ್ಟಿದಂತಹ ಕಿಟ್ಟಿ ಸತ್ಯನ ಸ್ಫೋಟ ಮಾಡೇ ಬಿಟ್ಟ. ಸ್ಫೋಟಗೊಳ್ತಿದ್ದಾಗೆ ಈ ಕಡೆ ಚಾರುನಿ ಸ್ಫೋಟಗೊಂಡ್ಬಿಟ್ಲು. ಅಟೆಂ ಬಾಂಬ್ ತರ ಸಿಡಿತಿದ್ದಾಳೆ. ಇಲ್ಲಿ ಜ್ವಾಲಾಮುಖಿ ಆಗಿರೋ ಚಾರುವಿನ ಆ ಒಂದು ಲಾವಾ ರಸದಲ್ಲಿ ಈ ಕಡೆ ವೈಶಾಖ ಸುಟ್ಟು ಭಸ್ಮ ಆಗ್ತಿದ್ದಾಳೆ ಅಂತಾನೆ ಹೇಳ್ಬೋದು. ಆ ಕಡೆ ಮಾನ್ಯತಾ ಕತೆ ಏನಾಗತ್ತೆ, ಎಲ್ಲಿಗೆ ಹೋಗ್ತಿದ್ದಾರೆ ಚಾರು ಮತ್ತೆ ಚಾರಿ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಚಾರು ಚಾರಿ ಫಸ್ಟ್ ನೈಟ್ ಶಾಸ್ತ್ರ ನಡೀತಿದ್ದಾಗ ಈ ಕಡೆ ವೈಶಾಖಗೆ ಬಿಗ್ ಶಾಕ್ ಸಿಕ್ಕಿತ್ತು. ಇಲ್ಲಿ ವೈಶಾಖ ಚಾರುಗೆ ಈ ಕಡೆ ಡಣಕ ಡಣಕ ಅಂತ ಹೇಳಿ, ಡಂಬಾರ ಡಂಬಾರ ಅಂತ ಹೇಳಿ ಬೀಸಿ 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 ಬಿಸಾಕಿದೀನಿ ಅಂತ ಫುಲ್ ಖುಷಿಯಾಗಿದ್ರೆ, ಕಿಟ್ಟಿ ಕೊಟ್ಟ ಶಾಕ್ಗೆ ಹಾಗೆ ನಡ್ಗ್ ಹೋಗ್ಬಿಟ್ಟಿದ್ರು ವೈಶಾಖ. Because ಅಲ್ಲಿ ಇದ್ದಿದ್ದು ಚಾರು ಅಲ್ಲ, ಮಾನ್ಯತಾ ಅಂತ ಗೊತ್ತಾಯ್ತು. ಮಾನ್ಯತಾ ಹತ್ರ ಹೋಗ್ತಿದ್ದಾಗೆ ಇಲ್ಲಿ ಮಾನ್ಯತಾ ವೈಶಾಖನ ಹಿಗ್ಗಾಮುಗ್ಗ ಜಾಡಿಸ್ಬಿಟ್ರು. ಆ ಕಡೆ ಮಾನ್ಯತಾ, ಈ ಕಡೆ ವೈಶಾಖ ಇಬ್ರು ಕೂಡ ಮನೆಗೆ ಬರ್ತಿದ್ದಾಗೆ ಒಂದೊಂದು ಸುಳ್ಳು ಹೇಳ್ತಿದ್ದಾರೆ. ಆ ಕಡೆ ವೈಶಾಖ ಹೇಳು ಸುಳ್ಳು, ನಾನು ದಾರಿಲಿ ಬಿದ್ಬಿಟ್ಟೆ ಅಂತ. ಈ ಮನೆಯವ್ರು ಯಾರು ನಂಬೋಕಾಗ್ತಿಲ್ಲ. ಇದೇನ್ ವಾರಕ್ಕೊಬ್ರು ಹೊಡಿತಾನೆ ಇರ್ತಾರಲ್ಲ, ಏನ್ ಕತೆ ಇದು ಅಂತ ಅಜ್ಜಿ ಕೇಳ್ತಾ ಇದ್ರೆ, ಪಾಪ ಅಕ್ಕಂಗೆ ಬ್ಯಾಡ್ ಟೈಮ್ ಶುರುವಾಗಿದೆ ಅಂತ ಇಲ್ಲಿ ಚಾರು ಮಾತನಾಡ್ತಿದ್ದಾಳೆ. ಈ ಕಡೆ ಶ್ರುತಿ ಅವತ್ತು ಅದಕ್ಕೆ ಹೊಡೆದ್ರೆ ಅಂದ್ರೆ ಇವತ್ತು ಯಾರು ಅದಕ್ಕೆ ಬಂದು ಹೊಡೆದ್ರು ಅಂತ ಕೇಳ್ತಿದ್ದಾಳೆ. ಪಾಪ ಅದೇನು ಹೇಳ್ತಾರಲ್ವ, ಮಾಡಿದುಣ್ಣು ಮಾರಾಯ ಅಂತ ಇಂಗ್ಲಿಷಲ್ಲಿ ಏನು ಹೇಳ್ತಾರಲ್ಲ ಶ್ರುತಿ ಅಂತ ಅಜ್ಜಿ ಕೇಳಿದ್ರೆ, ಕರ್ಮ ರಿಟರ್ನ್ಸ್ ಅಂತ ಹೇಳ್ತಿದ್ರೆ ಈ ಕಡೆ ಜಾನಕಿ ಅಮ್ಮ ಅಂತೂ ದಯವಿಟ್ಟು ಪಾಪ ಹುಡುಗಿ ನೊಂದ್ಕೊಂಡಿದ್ದಾಳೆ, ಆಲ್ರೆಡಿ ತುಂಬಾ ಪೇನ್ ಆಗ್ತಿರುತ್ತೆ, ಅಂಥದ್ರಲ್ಲಿ ಇಷ್ಟೆಲ್ಲ ಯಾಕೆ ಮಾತಾಡ್ತಿದ್ರ, ಹಾಸ್ಪಿಟಲ್ಗೆ ಹೋಗೋಣ ಬಾಮ್ಮ ಅಂತ ಪ್ರೀತಿಯಿಂದ ಕರೆದ್ರೆ ಏನೂ ಕೂಡ ಬೇಡ ಅಂತ ಹೇಳಿ ವೈಶಾಖ ಹೋಗ್ಬಿಡ್ತಾಳೆ. ತದನಂತರ ಈ ಕಡೆ ನಾರಾಯಣಾಚಾರ್ಯಗಳು ಜಾನಕಿ ಅವ್ರ ಹತ್ರ ಬಂದಿದ್ದೆ, ರಾಮಾಚಾರಿ ಮತ್ತೆ ಚಾರುನ ಕರಿ ಅಂತ ಹೇಳ್ತಿದ್ದಾಗೆ ರಾಮಾಚಾರಿ ಚಾರುನ ಕರೀತಾರೆ ಇಲ್ಲಿ ಜಾನಕಿ ಅವರು. ಇನ್ನೂ ಕೂಡ ಅವ್ರು ಬಂದಿರಲ್ಲ, ಅದ್ರ ನಡುವೆ ಯಾಕೆ ಏನು ಅಂತ ಜಾನಕಿ ಅವ್ರು ಕೇಳ್ತಿದ್ರೆ, ನಾವು ಜೀವನದಲ್ಲಿ ಕೆಲವೊಂದು ಸತ್ಯಗಳಿರತ್ತೆ, ಆ ಸತ್ಯಗಳನ್ನ ಮುಚ್ಚಿಟ್ಟಿರ್ತೀವಿ, ಆದ್ರೆ ಮುಚ್ಚಿಟ್ಟು ಕಗ್ಗತ್ಲಲ್ಲಿ ಕೂರಿಸ್ಬಿಟ್ರೆ ಖಂಡಿತ ಯಾವುದೇ ರೀತಿ ಪ್ರಯೋಜನ ಇರೋದಿಲ್ಲ, ಮನೇನೆ ಕತ್ತಲಾಗ್ಬಿಡತ್ತೆ, ಆದ್ರೆ ಬೆಳಕಿಗೆ ತರಬೇಕು. ಆದ್ರೆ ಆ ಒಂದು ವಿಷಯ ಹೇಳೋರ್ಗಿಂತ ಕೇಳೋರ್ಗೆ ತುಂಬಾನೇ ಕಷ್ಟವಾಗತ್ತೆ, ಭಯಂಕರವಾಗಿರತ್ತೆ ಅಂತ ಮಾತನಾಡ್ತಿದ್ದಾರೆ. ಯಾಕೆ ಇತ್ತೀಚೆಗೆ ನೀವು ಇಷ್ಟು ಒಗ್ಗಟೊಗ್ಗಟಾಗಿ ಮಾತನಾಡ್ತೀರಾ ಅಂತ ಹೇಳಿ ಇಲ್ಲಿ ಜಾನಕಿ ಅಮ್ಮ ಮಾತನಾಡ್ತಿದ್ದಾರೆ. ಅಷ್ಟರಲ್ಲಿ ಚಾರಿ ಚಾರು ಇಬ್ರು ಕೂಡ ಬರ್ತಾರೆ. ಬರ್ತಿದ್ದಾಗೆ ನೋಡಿ ಇವತ್ತಿನ ಕಾಲದಲ್ಲಿ ಎಲ್ಲ ಹೇಗಿರ್ತಾರೆ, ಆದ್ರೆ ನೀವಿಬ್ರು ಒಂದೇ ರೂಮಲ್ಲಿ ಇದ್ರು ಸಂಯಮದ ಗೋಡೆ ಹಾಕೊಂಡಿದ್ರೆ. ರಾಮಾಚಾರಿ, ನೀನ್ ಯಾವುದೋ ಪರಿಸ್ಥಿತಿಗೆ ಸಿಕ್ಕು ಬಿದ್ದು ಕಟ್ಟು ಬಿದ್ದು ಇಲ್ಲಿ ಚಾರುನ ಮದುವೆ ಆದ, ಆದ್ರೆ ನಿನ್ನ ಹೆಂಡ್ತಿನ ನಾವ್ ಎಲ್ಲರೂ ಕೂಡ ಒಪ್ಕೋಬೇಕು, ಪ್ರೀತಿಯಿಂದ ಅಕ್ಸೆಪ್ಟ್ ಮಾಡಬೇಕು ಅನ್ನೋ ಕಾರಣಕ್ಕೆ ನೀನು ಎಲ್ಲವನ್ನ ಕೂಡ ನೀನು ಮತ್ತೆ ಚಾರು ಸಂಯಮದಿಂದ ಕಾದ್ರೆ ಅದೇ ನೀನ್ ಎಂಥವ್ರು ಅಂತ ಗೊತ್ತಾಗತ್ತ. ಜೊತೆಗೆ ಇಲ್ಲಿ ನನ್ನ ರಾಮಾಚಾರಿಗೆ ರಾಮ ಅಂತ ಹೆಸರಿಟ್ಟಿದೆ, ಪಿತೃವಾಕ್ಯ ಪರಿಪಾಲಕ, ಎಂದೂ ಕೂಡ ಕೆಟ್ಟ ಕೆಲಸನ ಮಾಡುವುದಿಲ್ಲ ಅಂತ. ನೀನು ಕೂಡ ಅದೇ ರೀತಿ ಆದೆ ನೋಡಮ್ಮ ಚಾರು. ಈ ಮನೆಗೆ ಬಂದಾಗ ಖಂಡಿತವಾಗ್ಲೂ ನೀನು ಈ ರೀತಿ ಅಂತ ಗೊತ್ತಿರಲಿಲ್ಲ, ಆದರೆ ನೀನು ಎಷ್ಟು ಒಳ್ಳೆಯವಳು, ಎಲ್ಲರ ಮನಸ್ಸನ್ನು ಕೂಡ ಎಷ್ಟು ಚೆನ್ನಾಗಿದೆ, ನಿನ್ನನ್ನು ನೆನ್ಸ್ಕೊಂಡ್ರೆ ತುಂಬಾನೇ ಖುಷಿ ಆಗತ್ತಮ್ಮ ಅಂತ ಹೇಳಿ ನಾರಾಯಣಾಚಾರ್ಗಳು ಹೇಳ್ತಾರೆ. ಆದರೆ ನೀವಿಬ್ರು ನನಗೆ ಒಂದು ಮಾತು ಕೊಡಬೇಕು. ನಾವು ಎಲ್ಲೇ ಇದ್ರು ಏನೇ ಇದ್ರು ಈ ಬದುಕು ಅನ್ನೋದ್ರಲ್ಲಿ ನಮ್ಮ ಸುತ್ತಮುತ್ತ ತುಂಬಾನೇ ಕೆಡಕ್ ಮಾಡೋರು ಎಲ್ಲರೂ ಕೂಡ ಇರ್ತಾರೆ. ಬದುಕು ಅಂತಕ್ಕಂಥದ್ದು ನಿರೀಕ್ಷೆಗಳ ಒಂದು ಬುತ್ತಿ ಅಂತ ಹೇಳ್ಬೋದು, ಆದ್ರೆ ದೇವರ ಪಾಲಿಗೆ ಅದು ಪರೀಕ್ಷೆಗಳ ಬುತ್ತಿ. ಅಂಥದ್ರಲ್ಲಿ ನೀವು ಎಂದೂ ಕೂಡ ಜೊತೆಯಾಗಿ ನಿಲ್ಬೇಕೇ ಹೊರತು ಯಾವುದೇ ಸಂದರ್ಭ ಕೂಡ ಬಂದರೂ ಕೂಡ ಪರಸ್ಪರ ಬಿಟ್ಕೊಡುವುದಿಲ್ಲ ಅನ್ನೋ ಮಾತನ್ನ ನನಗೆ ಕೊಡಬೇಕು ಅಂತ ಕೇಳಿದಾಗ ಖಂಡಿತ ನಾವಿಬ್ರು ಪರಸ್ಪರ ಎಂದೂ ಕೂಡ ಬಿಟ್ಕೊಡುವುದಿಲ್ಲ, ಜೊತೆಯಾಗಿ ನಿಲ್ತೀವಿ ಅಂತ ಹೇಳಿ ಚಾರು ಚಾರಿ ಇಬ್ರು ಕೂಡ ನಾರಾಯಣಾಚಾರ್ಗಳಿಗೆ ಮಾತು ಕೊಡ್ತಾರೆ. ಇದರಿಂದ ನಾರಾಯಣಾಚಾರ್ಗಳಿಗೆ ಖುಷಿ ಆಗತ್ತೆ. ಆದ್ರೆ ಆ ಕಡೆ ವೈಶಾಖ ಹೊರಗಡೆ ಕುತ್ಕೊಂಡು ತನ್ನ ನೋವನ್ನ ಅನುಭವಿಸ್ತಾ ಇದ್ರೆ ಅಲ್ಲಿ ಮುಲ್ಲಾ ಮಚ್ಚುಕೆ ಬಂದಂತಹ ಕಿಟ್ಟಿ ಮತ್ತಷ್ಟು ರಣಗಾಯ ಮಾಡ್ತಿದ್ದಾನೆ ಅಂತಾನೆ ಹೇಳ್ಬೋದು. ಈ ಕಡೆ ಕಿಟ್ಟಿ ಬಂದಿದೆ, ಯಾಕೆ ಅದಕ್ಕೆ ನೋವಾಗ್ತಿದ್ಯೋ? ಅಯ್ಯೋ ಪಾಪ, ನಾನು ಅದೇ ಅಯೋಧ್ಯೆಯಿಂದ ಬರ್ಬೇಕಾದ್ರೆ ತಂದಿದ್ನಲ್ವಾ ಈ ತೈಲ ಹಚ್ಕೊಳ್ಳಿ ಪಾಪ, ಈ ತೈಲ ಕೂಡ ಅಷ್ಟು ಕೆಲಸ ಮಾಡಲ್ಲ ಅನ್ಸುತ್ತೆ ನಿಮ್ಗಾಗಿರೋ ಗಾಯಕ್ಕೆ ಅಲ್ವಾ. ಪಾಪ ನೀವು ಮತ್ತೆ ನಿಮ್ಮ ಪಾರ್ಟ್ನರ್ ಮಾನ್ಯತಾ ಸೇರ್ಕೊಂಡು ಚಾರು ಅದಕ್ಕೆ ನಾ ಕಿಡ್ನಾಪ್ ಮಾಡಬೇಕು ಅಂತ ಅನ್ಕೊಂಡ್ರೆ, ಬಟ್ ಏನ್ ಮಾಡೋದು, ಎಲ್ಲ ಉಲ್ಟಾ ಆಗೋಯ್ತು. ಪಾಪ ನೀವು ಯಾರಿಗೆ ಡೀಲ್ ಕೊಟ್ರು ಅವ್ರನ್ನ ಸ್ವಲ್ಪ ಕಿಟ್ಟಿ ಗೊತ್ತಾ ಅಂತ ಕೇಳಬೇಕಿತ್ತು. ಗೊತ್ತು ಅಂತ ಕೇಳಿದಿದ್ರೆ ಗೊತ್ತಾಗ್ಬಿಡ್ತಿತ್ತು. ಅವನು ನನಗೆ ಕಾಲ್ ಮಾಡ್ದ. ನಿಜ ಹೇಳಬೇಕು ಅಂದ್ರೆ ಅವನಿಗೆ ಕಿಡ್ನಾಪ್ ಮಾಡೋದು ಹೇಗೆ ಅಂತ ಹೇಳ್ಕೊಟ್ಟಿದ್ದೆ ನಾನು. ನನಗೆ ಕಾಲ್ ಮಾಡಿದ್ದೆ, ನಿಮ್ಮ ದಾರಿಲಿ ಒಂದು ಡೀಲ್ ಇದೆ ಏರಿಯಾದಲ್ಲಿ ಅಂತದಾಗ ಯಾವುದು ಅಂತ ಕೇಳಿದಕ್ಕೆ ನಂದೇ ಮನೆ ಹೇಳ್ಬಿಡೋದಾ? ಆಗ್ಲೇ ಎಲ್ಲ ಪ್ಲಾನ್ನ ಕೂಡ ಉಲ್ಟಾ ಮಾಡಿದೆ. ನಾನು ಡೀಲ್ ಕೊಟ್ಟೆ, ಮಾನ್ಯತಾ ನನ್ನ ಒಂದು ಟಾರ್ಗೆಟ್ ಆಗಿದ್ರು, ಬಟ್ ಅಕಸ್ಮಾತ್ ಸಾರಿ ನೀವು ನನ್ನ ಟಾರ್ಗೆಟ್ ಆಗಿದೆ, ಅಕಸ್ಮಾತ್ ಮಾನ್ಯತಾ ಬಲಿಯಾದ್ರು ಪರವಾಗಿಲ್ಲ, ನಿಮ್ಮಿಬ್ರಿಗೂ ಕೂಡ ಸರಿಯಾಗೇ ಬಿದ್ದಿದೆ. ಎಂಥವ್ರು ಇರಬೇಕು ನೀವು, ಅಷ್ಟೆಲ್ಲ ಹೇಳಿದ್ರು ಕೂಡ. ಮತ್ತೆ ಹೇಳ್ತಾ ಇದ್ದೀನಿ, ನೀನು ಬದಲಾಗೋ ಜಾಯಮಾನ ಅಲ್ಲ, ಖಂಡಿತವಾಗ್ಲೂ ನೀನು ಸತ್ಯ ಹೇಳೋಂಗೆ ಕಾಣಿಸ್ತಾನೆ ಇಲ್ಲ. ನಿನಗೆ 3 ಆಪ್ಷನ್ ಕೊಟ್ಟಿದ್ದೆ, ಒಂದು ಸಾವು, ಒಂದು ಬಾವಿಗೆ ಬೀಳೋದು, ಸತ್ಯ ಹೇಳಿ ಓಡೋಗೋದು, ಬಾವಿಗೆ ಬೀಳೋದು, ಯಾವುದು ಕೂಡ ನೀನು ಆಯ್ಕೆ ಮಾಡ್ಕೋತಿಲ್ಲ. ಜಸ್ಟ್ ಇನ್ನು ಒಂದು ವಾರ ಟೈಮ್ ಕೊಡ್ತೀನಿ ಅಷ್ಟೇ, ಆಮೇಲೂ ಕೂಡ ನೀನು ಒಪ್ಕೊಳ್ಳಿಲ್ಲ ಅಂದ್ರೆ ಖಂಡಿತ ನಿನ್ನನ್ನು ನಾನೇ ಸಾಯಿಸ್ಬಿಡ್ತೀನಿ ಅಂತ ವೈಶಾಖಗೆ ಧಮಕಿ ಹಾಕ್ಬಿಡ್ತಾನೆ ಇಲ್ಲಿ ಕಿಟ್ಟಿ. ತದನಂತರ ಆ ಕಡೆ ವೈಶಾಖ ರೂಮಲ್ಲಿದ್ರೆ ಚಾರು ಬಂದಿದ್ದೆ. ಅದಕ್ಕೆ ಏನಾಯ್ತು ಗೊತ್ತಾ, ರಾಮಾಚಾರಿನ ಎಲ್ಲರೂ ಕೂಡ ರೊಮ್ಯಾಂಟಿಕ್ ಅಲ್ಲ ಅಂತ ಅನ್ಕೊಂಡಿದ್ರೆ, ಆದ್ರೆ ಅವ್ನು ಎಷ್ಟು ರೊಮ್ಯಾಂಟಿಕ್ ಗೊತ್ತಾ? ನಿಜ ಹೇಳ್ಬೇಕು ಅಂದ್ರೆ ಎಷ್ಟು ಲೋಕಗಳನ್ನ ಸುತ್ಕೊಂಡ್ ಬಂದ್ವಿ ಗೊತ್ತಾ? ನಿಜ ಹೇಳ್ಬೇಕು ಅಂದ್ರೆ ನೀವೇ ಸ್ವಲ್ಪ ಯೋಚನೆ ಮಾಡಬೇಕು, ಯಾಕಂದ್ರೆ ತುಂಬಾ ಫಾಸ್ಟ್ ಇದ್ದಾನೆ ರಾಮಾಚಾರಿ, ಒಂದಲ್ಲ ಡ್ಯುಪ್ಲೆಕ್ಸ್ ಟ್ರಿಪ್ಲೆಕ್ಸ್ ಕೊಡೋ ಫಾಸ್ಟ್ ಇದ್ದಾನೆ ರಾಮಾಚಾರಿ ಅಂತ ಹೇಳ್ತಿದ್ದಾಳೆ ಈ ಕಡೆ ಚಾರು. ಇದೆಲ್ಲ ಯಾಕೆ ನನ್ನ ಹತ್ರ ಹೇಳ್ತಿದ್ದೆ, ಮೊದಲು ನಾ ಇಲ್ಲಿಂದ ಹೋಗು ಅಂದಾಗ ನಾನು ಯಾಕೆ ಇಲ್ಲಿಂದ ಹೋಗ್ಲಿ, ಹೋಗ್ಬೇಕು ಅಂದ್ರೆ ನಿಮ್ಮ ರೂಮಿಂದ ಹೋಗ್ಬೋದು ಅಷ್ಟೇ ಅಪ್ಪ ಅಂತ ಹೇಳಿ ಉರಿಸ್ತಿದ್ದಾಳೆ ಈ ಕಡೆ ವೈಶಾಖನ. ನಂತರ ನೀನು ಏನೇ ಆಟ ಮಾಡಿದ್ರು ಕೂಡ ನಿನ್ನ ಆಟ ಯಾವುದು ಕೂಡ ನಡೆಯೋದಿಲ್ಲ, ನಾನು ನಮ್ಮಮ್ಮನ ಮನೆಗೆ ಹೋಗ್ತಾ ಇದ್ದೀನಿ, ನಾನು ಮತ್ತೆ ರಾಮಾಚಾರಿ ಅನ್ನೋ ಇನ್ಫಾರ್ಮೇಶನ್ ಕೂಡ ಕೊಡ್ತಾಳೆ ಚಾರು.
ತದನಂತರ ಆ ಕಡೆ ಚಾರುಗೆ ಅವರಪ್ಪ ಕಾಲ್ ಮಾಡಿದ್ದಾರೆ. ಕಾಲ್ ಮಾಡದೆ ಈ ಕಡೆ ನಾಣಾಚಾರ್ಗಳಿಗೆ ಫೋನ್ ಕೊಡು ಅಂತ ಹೇಳ್ತಾರೆ. ಅಯ್ಯೋ, ಮದುವೆ ಎಲ್ಲ ಆಗೋಯ್ತು, ಅವತ್ತೇ ಕರಿಬೇಕಿತ್ತು, ಆದರೆ ಏನು ಮಾಡೋದು, ಈಗ ಮದುವೆ ಎಲ್ಲ ಮುಗ್ದಿದೆ ಅಲ್ವಾ, ನಿಮ್ಮ ಹತ್ರ ಬಂದು ರಿಕ್ವೆಸ್ಟ್ ಇದೆ, ಚಾರು ಮತ್ತು ರಾಮಾಚಾರಿನ ಇಬ್ರನ್ನ ಕೂಡ ಮನೆ ಕಳಿಸ್ಕೊಡ್ತೀರಾ ಅಂದಾಗ ನಾವಿಬ್ರು ಬೀಗರು, ಅದರಲ್ಲಿ ಏನಿದೆ, ಶಾಸ್ತ್ರೋಕ್ತವಾಗಿ ಬೀಗರಾಗಿದ್ದೀವಿ. ನಿಮ್ಮ ಮಗಳು ನಮ್ಮ ಮನೆ ಮುತ್ತು, ನಿಮ್ಮ ಮಗಳು ನಮ್ಮ ಮನೆ ನಂದಾದೀಪ, ಅವಳು ಎಷ್ಟು ಒಳ್ಳೆಯವಳು ಅಂದರೆ ನಿಜವಾಗ್ಲೂ ಇಂಥ ಸೊಸೆ ಪಡೆಯೋದಕ್ಕೆ ನಾವು ತುಂಬಾ ಪುಣ್ಯ ಮಾಡಿದ್ವಿ ಅಂತ ಹೆಮ್ಮೆಯಿಂದ ಹೇಳ್ಬೋದು ಅಂತ ನಾರಾಯಣಾಚಾರ್ಗಳು ಹೇಳ್ತಿದ್ರೆ ನಿಜವಾಗ್ಲೂ ಖುಷಿ ಆಗುತ್ತೆ. ನನ್ನ ಮಗಳ ಬಗ್ಗೆ ನಿಮ್ಮಿಂದ ಇಂಥ ಮಾತು ಕೇಳೋದು ಅಂದಾಗ ಅದಕ್ಕೆ ಯೋಗ್ಯ ಇರೋರ್ನ ಮಾತಾಡೋದ್ರಲ್ಲಿ ಏನು ತಪ್ಪಿದೆ ಅಂತ ಹೇಳ್ತಾರೆ ನಾರಾಯಣಾಚಾರ್ಗಳು. ಖಂಡಿತ ನಿಮ್ಮ ಮಗಳು ಮತ್ತೆ ಅಳಿಯನ್ನ ಕಳಿಸ್ಕೊಡ್ತೀನಿ ಅಂತ ಹೇಳ್ತಾರೆ. ತದನಂತರ ಈ ಕಡೆ ಚಾರು ತುಂಬಾ ಖುಷಿಯಾಗಿದ್ದಾಳೆ, ತನ್ನ ಮನೆಗೆ ಹೋಗ್ತಾ ಇದೀವಿ ಅಂತ. ಅತ್ತ ಕಡೆ ಚೋಟುಗೆ ಅನುಮಾನ ಬಂದ್ಬಿಟ್ಟಿದೆ, ಅಮ್ಮ ಖಂಡಿತ ನಾಯ್ಕ ಇಂದ ಕಚ್ಚಿಸ್ಕೊಂಡಿರೋದಲ್ಲ ಮಾಮು, ಖಂಡಿತ ಯಾರೋ ಹೊಡೆದಿರ್ಬೇಕು, ಅವ್ನು ಹೊಡ್ತಾ ನೋಡಿದ್ರೆ ಆ ರೀತಿ ಅನ್ನಿಸ್ತದೆ ಅಂತ ಅಜ್ಜಿಗೆ ಹೇಳಿದಾಗ ಅಜ್ಜಿಗೂ ಕೂಡ ಒಂದು ಕ್ಷಣ ಅನುಮಾನ ಬರತ್ತೆ ಇರಬಹುದು ಅಂತ. ಅದ್ರ ನಡುವೆ ಈ ಕಡೆ ರಾಮಾಚಾರಿ ಮತ್ತೆ ಕಿಟ್ಟಿ ಇಬ್ರು ಕೂಡ ಮಾತನಾಡ್ಕೋತಾರೆ. ಆ ಒಂದು ತನ್ನ ಫ್ರೆಂಡ್ ಬಗ್ಗೆ, ಸತ್ಯದ್ರ ಬಗ್ಗೆ ತುಂಬಾನೇ ಗಿಲ್ಟ್ ಫೀಲ್ ಮಾಡ್ಕೋತಿದ್ದಾನೆ ಕಿಟ್ಟಿ. ಈ ಕಡೆ ಚಾರಿ ಕೂಡ ನನ್ನಿಂದಾನೇ ಆಗಿರ್ಬೋದು ಅಂತ ಅನ್ಕೋತಾನೆ, ಯಾರೋ ಸಾಯಿಸಿರ್ಬೋದು ಇಲ್ಲ ಅಕಸ್ಮಾತ್ ಆಗಿರ್ಬೋದು ಅಂದಾಗ ಖಂಡಿತ ಒಂದು ಸಾವಿಗೆ ಕಾರಣ ಆದವ್ರನ್ನ ಯಾರನ್ನು ಬಿಡುವುದಿಲ್ಲ ಅಂತ ಕಿಟ್ಟಿ ಹೇಳ್ತಾನೆ. ಅದ್ರ ನಡುವೆ ಈ ಕಡೆ ಚಾರು ಮತ್ತೆ ಚಾರಿ ಮನೆಗೆ ಹೋಗ್ತಿದ್ದೀವಿ, ನಂಗೆ ತುಂಬಾ ಖುಷಿ ಆಗ್ತದೆ, ಅಲ್ಲಿ ನನ್ನ ಅಪ್ಪ, ಚೂಟು, ಅಜ್ಜಿ, ತಾತ ಎಲ್ಲ ಕೂಡ ಇರ್ತಾರೆ ಅಂತ ಹೇಳ್ತಿದ್ರೆ, ನೀವು ತುಂಬಾ ಹುಷಾರಾಗಿರ್ಬೇಕು, ಯಾಕಂದ್ರೆ ಶತ್ರುಗಳು ಅಲ್ಲಿ ಇರ್ತಾರೆ ಅಂತ ಕಿಟ್ಟಿ ಹೇಳ್ತಾನೆ. ಯಾರಿದ್ದಾರೆ, ಇರೋದೇ ಇಷ್ಟು, ಇವ್ರು ಹೇಗೆ ನಂಗೆ ಶತ್ರುಗಳಾಗ್ತಾರೆ ಅಂತ ಚಾರು ಹೇಳಿದ ತಕ್ಷಣ ಇದ್ದಾರೆ ಶತ್ರುಗಳು. ನಿಜ ಹೇಳ್ಬೇಕು ಅಂದ್ರೆ ಇಷ್ಟೆಲ್ಲ ಮಾಡಿದ್ದು ಯಾರು ಅಂತ ಕೇಳ್ತಿದ್ರೆ ಅಲ್ವಾ, ಇಷ್ಟೆಲ್ಲ ಮಾಡಿದ್ದು ಬೇರೆ ಯಾರು ಅಲ್ಲ, ಅದಕ್ಕೆ ನಿಮ್ಮಮ್ಮ, ನಿಮ್ಮಮ್ಮ ಮಾನ್ಯತ, ನಿಮ್ಮಮ್ಮ ಮಾನ್ಯತಾನೆ ನಿಮ್ಮನ್ನ ಮತ್ತೆ ಅಣ್ಣನ ಪರಸ್ಪರ ದೂರ ಮಾಡಬೇಕು ಅನ್ನೋ ಕಾರಣಕ್ಕೆ ನನ್ನನ್ನ ರಾಮಾಚಾರಿ ವೇಷವಾಗಿ ಈ ಮನೇಲಿ ಕರೆಸಿದ್ದು. ಈ ಮನೆ ಕರೆಸಿ ನಿಮ್ಮ ಮನ್ಸಿಗೆ ನಾನು ಕೆಟ್ಟವನು ಅಂತ ಅನ್ಸಿ ಈ ಮನೆಯಿಂದ ಹೋಗ್ಬೇಕು ಅಂತ ಮಾಡಿದ್ದು, ರಾಮಾಚಾರಿ ಅಣ್ಣನ ಕೊಲ್ಲೋಕ್ ನೋಡಿದ್ದು, ಇದೆಲ್ಲ ಮಾಡಿದ್ದು ನಿಮ್ಮಮ್ಮ ಮಾನ್ಯತಾನೆ. ಅದಕ್ಕೆ ಸಾಥ್ ಕೊಟ್ಟಿದ್ದು ಬೇರೆ ಯಾರೂ ಅಲ್ಲ, ವೈಶಾಖ ಅಂತ ಹೇಳ್ತಿದ್ದಾಗ ಈ ಕಡೆ ಚಾರು ಅಂತೂ ರುದ್ರಮ್ಮ ದೇವಿ ಆಗ್ಬಿಡ್ತಾಳೆ. ದುರ್ಗಿ ಅವತಾರ, ಭದ್ರಕಾಳಿ ಅವತಾರ, ಒಮ್ಮೆಲೆ ಎಲ್ಲಾ ದೇವಿಗಳು ಕೂಡ ಮೈ ಮೇಲೆ ಬಂದ್ಬಿಡುತ್ತೆ ಅಂತ ಹೇಳ್ಬೋದು. ಅಷ್ಟ್ರ ಮಟ್ಟಿಗೆ ಖಂಡಾಮಂಡಲ ಆಗಿದ್ದಾಳೆ. ಸತ್ಯ ತಿಳಿದಂತ ಚಾರು ವೈಶಾಖ ಎದುರುಗಡೆ ಬಂದಿದೆ ಈ ಕಡೆ ಕಪ್ಪಾಳಕ್ಕೊಂದು ಬಾರಿಸಿ, ಏನೇ ಅನ್ಕೊಂಡಿದ್ಯಾ, ನನ್ನ ಗಂಡ ನನ್ನ ಮನೇನ ಸರ್ವನಾಶ ಮಾಡ್ತೀಯ ನಮ್ಮಮ್ಮನ ಜೊತೆ ಸೇರ್ಕೊಂಡು ಅಂತ ಹೇಳಿ ಕಪಾಳಕ್ಕೆ ಬಾರಿಸ್ತಿದ್ದಾರೆ. ಸೆರಗು ಕಟ್ಟಿದ್ದ ಈ ಕಡೆ ಚಾರು ಒಂದು ರೌದ್ರಾವತಾರಕ್ಕೆ ಹಾಗೆ ವಿಲವಿಲ ಅಂತ ವೈಶಾಖ ಅಲುಗಾಡ್ಬಿಡ್ಬೇಕು ಆ ರೀತಿ. ಫೈನಲಿ ನೀನೇ ನನ್ನ ಹತ್ರ ಹೇಳ್ತಿರುವುದು ನಿಮ್ಮಮ್ಮ ಇದನ್ನೆಲ್ಲ ಮಾಡಿದ್ವು ಅಂತ ವೈಶಾಖ ಹೇಳ್ತಿದ್ದಾಗೆ ನಿನ್ನೂ ಬಿಡಿಸ್ತೀನಿ, ನಮ್ಮಮ್ಮನೂ ಗ್ರಹಚಾರ ಬಿಡಿಸ್ತೀನಿ ಅಂತ ಹೇಳ್ತಿದ್ದಾಳೆ. ಹಾಗಿದ್ರೆ ಮನೆಗೆ ಹೋಗ್ತಿರೋ ಚಾರು ಮನೆ ಮಗಳಾಗಿ ಹೋಗ್ತಾಳ ಅಥವಾ ಅವರಮ್ಮನ ಪಾಲಿಗೆ ಅವಳು ಯಮನಾಗಿ ಹೋಗ್ತಾಳ, ಏನಾಗಿ ಹೋಗ್ತಾಳೆ, ಏನಾಗುತ್ತೆ ಮುಂದೆ ಇದೆಲ್ಲ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡಿ.